CarrotHalwa ಮಾಡಲು ಬೇಕಾಗುವ ಸಾಮಾನುಗಳು: ಕ್ಯಾರೆಟ್ ಒಂದು ಬಟ್ಲು, ಸಕ್ಕರೆ ಒಂದು ಬಟ್ಲು, ಏಲಕ್ಕಿ ಕಾಯಿ ಎಂಟತ್ತು, ಕೋವಾ, ಗೋಡಂಬಿ, ದ್ರಾಕ್ಷಿ, ಕಲ್ಲಂಗಡಿ ಹಣ್ಣು ಬೀಜ, ಕರ್ಬೂಜದ ಬೀಜ, ಹಾಲು ಕಾಲು ಲೀಟ್ರು, ತುಪ್ಪ. ಮಾಡುವ ವಿಧಾನ: ಹಚ್ಚಿ ಅದ್ರ ಮೇಲೆ ಪಾತ್ರೆ ಇಟ್ಟು, ತಳ ದಪ್ಪ ಇರೋ ಪಾತ್ರೆ ಇಟ್ಟು ಹಾಲು ಆ ಪಾತ್ರೆಗೆ ಹಾಕಬೇಕು. ಸ್ವಲ್ಪ ನೀರು ಹಾಕಬೇಕು. ಆಮೇಲೆ ಕೋವಾ ಹಾಕಬೇಕು. ಕುದೀತಿರೋ ಹಾಲಿಗೆ ಕ್ಯಾರೆಟ್ ಹಾಕೋಬೇಕು. ಕ್ಯಾರೆಟು, ಕೋವಾ ಎಲ್ಲ ಚೆನ್ನಾಗಿ ಬೇಯಬೇಕು. ಬೇಯಕ್ಕೆ ಇಟ್ಟಿದ್ದೀವಿ. ಈ ಕಡೆ ತುಪ್ಪದಲ್ಲಿ ಗೋಡಂಬಿ ಎಲ್ಲ ಫ್ರೈ ಮಾಡ್ಕೋಬೇಕು. ಕೆಂಪಾದಾಗ, ಗೋಲ್ಡ್ ಗೋಲ್ಡನ್ ಬಣ್ಣ ಬಂದಾಗ ತೆಗಿಬೇಕು. ದ್ರಾಕ್ಷಿ ಹಾಕಬೇಕು. ಒಂದೊಂದೇ ಹಾಕೋಬೇಕು. ದ್ರಾಕ್ಷಿ ಫ್ರೈ ಮಾಡಬೇಕು. ಫ್ರೈ ಆಗಿದೆ. ಕಲ್ಲಂಗಡಿ ಬೀಜ, ಕರ್ಬೂಜದ ಬೀಜ, ಸೀಡ್ಸ್. ಈ ಥರ ಹಾಲೆಲ್ಲ ಇದಾಗಿ ಬೆಂದಾಗ ಸಕ್ಕರೆ ಹಾಕಬೇಕು. ತುಪ್ಪ ಒಂದು ಏಳೆಂಟು ಸ್ಪೂನ್ ಹಾಕಿ.
ಇದೆಲ್ಲ ಚೆನ್ನಾಗಿ ಮತ್ತೆ ಬೇಯಬೇಕು, ಹುರಿಬೇಕು. ಈಗ ಪುಡಿ ಮಾಡ್ಕೊಂಡಿರೋ ಏಲಕ್ಕಿ ಪುಡಿ ಹಾಕಬೇಕು. ಹಾಕ್ಕೊಂಡು ಸ್ವಲ್ಪ ಇದಾದಮೇಲೆ ಇದು ಹುರಿಬೇಕಾದ್ರೆ ತಳ ಬಿಟ್ಕೋಬೇಕು, ಇದೆಲ್ಲ ಡ್ರೈ ಆಗಬೇಕು. ಇದೆಲ್ಲ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರಬೇಕು, ಹುರಿತಾ ಇರಬೇಕು. ಇದೆಲ್ಲ ಡ್ರೈ ಆಗಿ ಇದಾಗೋವರೆಗೂ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಬೇಕು. ಹುರಿದಿರೋ ಗೋಡಂಬಿ, ದ್ರಾಕ್ಷಿ, ಸೀಡ್ಸ್ಗಳು ಎಲ್ಲ ತಳ ಬಿಟ್ಕೊಂಡೈತೆ. ಹಿಂಗಾದ್ಮೇಲೆ ಇನ್ನು ಸ್ವಲ್ಪ ಹುರಿಬೋದು, ಬೇಕಂದರೆ ಇನ್ನು ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಬರುತ್ತೆ. ಹಾಲಲ್ಲಿ ಥರ ಇದ್ದರೆ ಚೆನ್ನಾಗಿರಲ್ಲ. ಇದು ಕಲ್ಲರು ಡಾರ್ಕ್ನೆಸ್ ಬರುತ್ತೆ. ಡ್ರೈ ಆಯ್ತಾ ಇದ್ದರೆ ಡ್ರೈ ಆದಂಗೆ ಆದಂಗೆ ಡಾರ್ಕ್ನೆಸ್ ಬರುತ್ತೆ. ದ್ರಾಕ್ಷಿ, ಗೋಡಂಬಿ ಫ್ರೈ ಮಾಡಿರೋ ದ್ರಾಕ್ಷಿ ಗೋಡಂಬಿ ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ಅದು. ಆಮೇಲೆ ಇದು ಸೀಡ್ಸು. ಸಾಕಲ್ವ ಇಷ್ಟೇ? ಈ ಈ ಥರ ಬರಬೇಕು. ಈಗ ರೆಡಿ ಆಗೈತೆ CarrotHalwa ರೆಡಿ. ಇದನ್ನು ಬಿಸಿ ತಿನ್ನೋದಕ್ಕಿಂತ ಫ್ರೀಝರಲ್ಲಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ತಿಂದು ನೋಡಿ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾಡೋದು ಹೇಗೆ ಅಂತ ಗೊತ್ತಾಯ್ತಲ್ವಾ? ನೀವು ಮನೇಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.